ನಮಸ್ಕಾರ, ಎನ್ ಸಿ ಐ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ನಮ್ಮ ಕರ್ನಾಟಕ ಸೇನೆ ಯಡ್ರಾಮಿ ತಾಲೂಕಾ ಅಧ್ಯಕ್ಷರು ರೇವಣ್ಣ ಸಿದ್ಧ ಎನ್ ಮಖಾಶಿ ಇವರು ನೇತೃತ್ವದಲ್ಲಿ ಇವತ್ತು ನಾಗರಹಳ್ಳಿ ಹೂಗಾರ್ ಸುಗರ್ ಕಾರ್ಖಾನೆಗೆ ಹೋಗಿ ರೈತರ ಕಬ್ಬಿನ ಹಣ ಜಮಾ ಆಗಿಲ್ಲ, ಅದಕ್ಕಾಗಿ ತಕ್ಷಣ ರೈತರಿಗೆ ಹಣ ಹಾಕಿ, ಇಲ್ಲದಿದ್ದರೆ ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಯುವ ಘಟಕ ತಾಲೂಕಾ ಅಧ್ಯಕ್ಷರು ಶ್ರೀಧರ್ ಕುಳಗೇರಿ, ಶ್ರೀ ಗೊಲ್ಲಾಳಪ್ಪಗೌಡ ಕುಳಮಠ ಕುಳಕುಮಠ ಉಪಾಧ್ಯಕ್ಷರು ಸಿದ್ದನಗೌಡ ಪಾಟೀಲ್, ತಾಲೂಕಾ ಉಪಾಧ್ಯಕ್ಷರು ಶಿವಾನಂದ್ ಹೂಗಾರ್, ಮುತ್ತು ಸಾಹು, ಶ್ರೀ ಶೈಲ್ ಪೂಜಾರಿ ವಲಯ ಅಧ್ಯಕ್ಷರು ಮಳ್ಳಿ, ಶ್ರೀ ಗಂಗಾಧರ್ ಪತ್ತಾರ್ ಸಂಚಾಲಕರು ದೇವು ನಾಯ್ಕೋಡಿ, ಕಾರ್ಯದರ್ಶಿ ಶರಣು ಕಿರಣಗಿ ಪ್ರಧಾನ ಸಂಚಾಲಕರು, ಎಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
Double nine eight seven triple three Kannada ಆಡ್ತಾರೆ. ಕನ್ನಡ ಅರ್ಥ ಆತ ವಾಪಸ್ ಆಡೋಣ.
ಹಿಂದಿ ಕನ್ನಡ ಬರಲ್ಲ.
ಏ, ನಮಗೆ ಹಿಂದಿ ಬರಲ್ಲ, ನಾವು ಕನ್ನಡ ಕಡೋದು ಹಿಂದಿ ನಾವು ಬಂದ್ರು ಆಡಲ್ಲ.
ಅದು ಕರೆಕ್ಟ್. ನಾವು ಯಾಕಂದ್ರೆ ಅವ್ರು ಹಿಂದಿದವ್ರು ಇದ್ರೆ ಏನಾದ್ರು ಅವ್ರು ಮಹಾರಾಷ್ಟ್ರದವ್ರ ಹಿಂದಿದಾಗೆ ಮಾತಾಡ್ತಾರೆ.
ಹಿಂದಿ ಮಾತಾಡು.
ಹಿಂದಿದಾಗ ಮಾತಾಡೋಣ. ಹಿಂಗ ನಾವು ಇದ್ರ ಸಂಘಟನೆ ಬಂದ್ವಿ.
ಏ, ಹಿಂದಿ ಮಾತಾಡಬೇಡ, ಯಾರು ಇದ್ರೆ ಹಿಂದಿ ಮಾತಾಡಬೇಡ. ಆಫೀಸರ್ ಬರ್ಲಿ ಬಂದು ಕನ್ನಡನೇ ಮಾತಾಡೋದು, ಹಿಂದಿ ಮಾತಾಡೋದು ಅವಸರ ಇಲ್ಲ. ಯಾಕ್ರೆ ಹಿಂದಿ ಕೇಳ್ತಾರೆ, ಹಿಂದಿ ಮಾತಾಡೋದು ನಮ್ಮ ಅವಸರನೇ ಇಲ್ಲ. ಹಿಂದಿ ಮಾತಾಡೋದು ಯಾರ ಜೊತೆ ಮಾತಾಡೋದು ಬೇಡ.
ಈಗ ನೀವು ಕನ್ಸಿಡರ್ ಯಾರಂದ್ರೆ ಗಡದ ಸರ್.
ಹಿಂದಿ ಮಾತಾಡೋದು ವಿಡಿಯೋ ಮಾಡಿ.
ಗಡದ ಸರ್ ಸರ್ ಮಾತಾಡೋದಂದ್ರೆ ಹಿಂದಿ ಗಡದ ಸರ್ ಗಡದ ಸರ್ ಸರ್ ಟಾರ್ಗೆಟ್ ಮಾಡಿ.
ಗಡದೆ.
ಅವ್ರ ಸರ್ ಏನಂದ್ರೆ ಅವ್ರು ಏನೋ ಮ್ಯಾನೇಜ್ಮೆಂಟಿಗೆ ಅದು ತಿಳಿಸೋದ ತಿಳಿಸ್ತಾರೆ.
ತಿಳಿಸಿ ಅದು ಏ- ಈಗ ಮತ್ತೆ ಹೊಳ್ಳಿ ಬಂದು ಯಾರಿಗೆ ಕೇಳ್ಬೇಕು ನಾವು?
ಗಡದ ಸರ್ ಗಡದ ಸರ್ಗೆ.
ಲೆಟರ್ ಕೊಟ್ಟಿವಿ ಆಲ್ರೆಡಿ, ಅವ್ರು ಸಹಿ ಮಾಡಿ ಕೊಡ್ತಾರೆ. ಅದು ಕೇಳಕ್ ಹಾಕು ಕೇಳ ಮಾತ್ರ ಇದು ಇದು ಮಾಡಿ ಕೊಡ್ತಾರೆ,
ಗಡದ ಸರ್ ನಾವು ಗಡದ ಸರ್ಗೆ ಇಂಟಿಮೇಷನ್ ಕೊಡ್ತೀವಿ.
ಇದು ರೀ.
ಗಡದ ಸರ್ಗೆ ನಾವು ಹಿಂಗ್ ಕೊಟ್ಟೋಗ್ಯಾರ ಅವ್ರ ಅವ್ರ ಅವ್ರಿಗೆ ಗಡದ ಸರ್ಗೆ ಎಲ್ಲ ಮೇಲ್ ಮಾಡ್ತಾರೆ ಅವರೆಲ್ಲ. ಹಿಂಗ್ ಕೊಟ್ಟೋಗಿವ್ರಿ, ಅದಕ್ಕೆ ಏನಾದ್ರು ಹದಿನೈದು ದಿವಸ ಟೈಮ್.
ನಿಮ್ಮನ್ನು ಸಾಹೇಬ್ರಿಗೆ ಕೊಟ್ಟರೆ ಸಬ್ಮಿಟ್ ಮಾಡಬೇಕು.
ಸರ್, ಈಗ ಅದಕ್ಕೆ ಕೇಳಿದ್ರೆ ಬಿಲ್ ಮಾಡೋದು ಈ ಕಡೆ ಅಂದ್ರೆ ಸಿಂಗಲ್ ಸರ್ ಕೈ ಕೊಟ್ರು ನಾವು
ಯಾರು ಯಾರು ಸಿಂಗೆ ಸರ್ ಮಾಡಬೇಕು.
ಬಿಲ್ಲಿಂದ ಹೌದು ಅಂತಂದ್ರೆ ಅವ್ರ ಮನವಿ ಪತ್ರ ತಗೋರಕ್ಕ ಮತ್ತೆ ಆಮೇಲೆ ನಾವು ಇದು ಮಾಡ್ತೀವಿ ಅಂತಂದ್ರೆ.
ಬಿಲ್ ಸಬ್ಮಿಟ್ ಮಾಡಿ. ನಾನು ಇದು ಎಚ್ ಓ ಡಿ ಅಲ್ಲಿ ಇದೆ.
ಅದು ಮನವಿ ಪತ್ರ ಏನಾದ್ರು ತಗೋ.
ನಾನು ಮಾಡಬೇಕು.
ಈಗ ಸದ್ಯ
ಇದೆಲ್ಲ ಅವರು ಅವರು ತೊಂದರೆ ಹೇಳ್ತಾರೆ.
ಏನ್ ಸಮಸ್ಯೆ ಸರ್?
ಫೈನಾನ್ಸ್ ಪ್ರಾಬ್ಲಮ್.
ಎಪ್ಪತ್ತು ದಿನ ಆಯ್ತು ಸರ್, ಇವತ್ತಿನವರೆಗೂ ಹೆಂಗ್ ಸರ್ ಫೈನಾನ್ಸ್?
ಮ್ಯಾನೇಜ್ಮೆಂಟ್
ಸರ್, ರೈತರ ಕಷ್ಟ ಸರ್, ರೈತರ ಕಷ್ಟದಾಗ ಸರ್.
ಮಾರ್ಚ್ ಎಂಡ್ ಆಗಿರಲ್ಲ. ಈ ಚೀಫ್ ಆಪರೇಟಿವ್ ಆಫೀಸರ್ ಅವರೆಲ್ಲ ಮಾತಾಡಬೇಕು. ಅವರು ಯಾಕೆ ಬಿಲ್ ಅಂದ್ರೆ ಅವ್ರು ಹೇಳೋದು, ನಾವು ಅಕೌಂಟ್ ಆಫೀಸರ್.
ಇಲ್ಲ ಸರ್, ಈಗ ರೈತರಿಗೆ ವರ್ಷ ಬೆಳೆನೂ ಬೆಳೆದಿಲ್ಲ, ಇದ್ದಿದ್ದನ್ನು ಬೆಳೆ ಬೆಳೆದಿದ್ದಾರ ರೊಕ್ಕ ಸ್ವಲ್ಪ ದೌಡ್ ಜಮಾ ಆಗಂಗ್ ಮಾಡ್ಬೇಕು.
ಇದಕ್ಕೆ ಯಾರು ಜವಾಬ್ದಾರಿ ಯಾರು ಸರ್?
ಇಲ್ಲ ಅಂತಂದ್ರೆ ನಮ್ಮ ಕರ್ನಾಟಕ ಸೇನೆಯಿಂದ ಅದು ಫ್ಯಾಕ್ಟ್ರಿಗೆ ಅದು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ಬೇಕಾಗ್ತದೆ.
ನಿಮ್ಗೆ ಅದು ಕೊಟ್ಟದ್ದು ಇದು
ಕೊಟ್ಟಿದ್ದಲ್ಲ, ಅದು ರಸ್ತೆ ನೋಡಿದ್ರೆ ಅದು ನೋಡ್ರಿ, ಮಳೆಗಾಲದಾಗ ನೋಡ್ರಿ, ಯಾವ ಜೀವ ಜೀವಕ್ಕೆ ಬೆಲೆನೇ ಇಲ್ಲ ಯಾರಿಗೆ.
ಅದನ್ನ ನಾ ಮಾತಾಡಕ್ಕೆ ನಮ್ಗೆ ಅಧಿಕಾರ ಇಲ್ಲ, ಮಾತಾಡಕ್ಕಾಗಲ್ಲ.
ಸರ್, ಅಧಿಕಾರಿ ಯಾರು ಅವ್ರು ಕರೆಸ್ರಿ ಸರ್.
ಯಾರು ಅಧಿಕಾರಿ?
ರಿಲೇಟೆಡ್
ಯಾರಿಗೆ ಸಂಬಂಧಪಟ್ಟ?
ಸರ್, ಯಾರು ಅಧಿಕಾರಿ ಯಾರು ಕರೆಸ್ ಬರ್ಬೇಕಿಲ್ರಿ ಅವರು.
ಜತಿನ್ ಸರ್ ಅಂತ ಇದಾರೆ, ಎಕ್ಸಿಕ್ಯೂಟಿವ್ ಆಫೀಸರ್ ಅವರು ಮುಂಬೈದಾಗ ಇದಾರೆ.
ಸರ್, ಅವ್ರು ಮುಂಬೈದಾಗ ಕರೆಸ್ ಮಾತಾಡಿದ್ರೆ ಹೆಂಗ್ರಿ?
ಅಲ್ಲ, ಕಳಿಸ್ಕೊಡ್ರಿ. ಅವ ಈ ರೈತರ ಜ ರೊಕ್ಕನೇ ಜಮಾ ಏ- ಒಂದು ಎಷ್ಟು ಒಂದು ಎಂಟು ದಿನ ಮಾಡಿಕೊಡ್ರಿ ಅದು.
ಈ ಫೆಬ್ರವರಿ ಹದಿನೈದಕ್ಕೆ ಬಿಲ್ ಆಗಿದೆ.
ಹಾ.
ಹಾಕಿರಿ. ಇದು ನಾವು ಶುಕ್ರವಾರ
ಸರ್, ಜನವರಿ ತರ್ಟಿ ಒನ್ ಸರ್ ಜಮಾ ಆಗಿದೆ ನಿಮ್ಮ ಅಕೌಂಟ್ ನಮ್ಗೆ ಗೊತ್ತು ಮೆಸೇಜ್ ಅದ ಸರ್.
ಹೋರಿ.
ನಿಂದ್ರ ಒಂದು ಸೆಕೆಂಡ್. ಜನವರಿ ಮೂವತ್ತೊಂದು ಲಾಸ್ಟ್ ಅದ ಸರ್ ಜಮಾ ಆಗಿದೆ. ನೀವು ಫೆಬ್ರವರಿ ಹದಿನೈದು ಅಂತ ಮಿಸ್ಗೈಡೆನ್ಸ್ ಮಾಡತ್ತೀರಿ.
ಫೆಬ್ರವರಿ ಹದಿನೈದು ಸೊ ನಾಳೆ ಶುಕ್ರವಾರ ಜಮಾ ಕೊಡ್ತಾರೆ ಅಂತ ಹೇಳ್ತಾ ಇದ್ದೇನೆ ನಾನು.
ಸರ್.
ರೆಡಿ ಆಗ್ಯದ.
ನಾಳೆ ರಜೆ ಸರ್.
ಈಗ ನಾಳೆ ಸೂಟಿ ಅದ್ರಿ.
ನಾಳೆ ನಾಡ್ದಂಗ್.
ಇಲ್ಲ, ನಾಳೆ ಸೂಟಿ ಅದ, ಶುಕ್ರವಾರ.
ಶುಕ್ರವಾರ ದಿನ ಚಾಲೂ ಇರ್ತದೆ, ಶುಕ್ರವಾರ ದಿನ ಸೂಟಿ ಅದ.
ಈಗ ಮುಂದಿನ ಮುಂದಿನ ರೈತರ ಬಿಲ್ಗಳು ಹೆಂಗೆ?
ಅದು ನಾನು ಹೇಳಕ್ ಅವ್ರೇನೋ
ಯಾರಿಗ್ ಮಾತಾಡೋಕ್ ಸರ್ ಅದು? ನೀವು ಮೇಲ್ ಮಾಡ್ತೀರೋ ಏನ್ ಮಾಡ್ತೀರೋ, ಹದಿನೈದು ದಿನ ಟೈಮ್ ಕೊಟ್ಟಿವಿ. ಹದಿನೈದು ದಿನದೊಳಗೆ ಇದು ಕೆಲಸ ಆಗ್ಲಿಲ್ಲ ಅಂತ ಹೇಳಿ ಸರ್.
ಎಪ್ಪತ್ ಎಷ್ಟು
ಎಪ್ಪತ್ತೆರಡು ದಿನ ಆಯ್ತ್ರಿ.
ಎಪ್ಪತ್ತೆರಡು ದಿನ ಆಯ್ತಂತ್ರಿ.
ಕಬ್ಬು ಕಟಾವಾಗಿ ಫ್ಯಾಕ್ಟ್ರಿ ಬಂದು ಎಪ್ಪತ್ತೆರಡು ದಿನ ಆಯ್ತು.
ರೈತರ ಬಳಿ ಏನಿಲ್ಲ ಯಾಕ್ರಿ ಸರ್?
ಎಪ್ಪತ್ತೆರಡು ದಿನ ಫ್ಯಾಕ್ಟ್ರಿ ಮುಂದೆ ಅಕೌಂಟ್ ಜಮಾ ಮಾಡಲ್ಲ ಅಂತಂದ್ರೆ ಈ ಶುಗರ್ ಫ್ಯಾಕ್ಟ್ರಿ ಯಾಕೆ ಕೊಡ್ಬೇಕು ನಾವು ರೈತರ ಕಬ್ಬ?
ಎಲ್ಲ ಏನ
ಇಲ್ಲ, ಮತ್ತೆ ಯಾವ ಶುಗರ್ ಫ್ಯಾಕ್ಟ್ರಿ ಇಲ್ರಿ ನಮ್ಗ. ನಮಗ್ ನಿಯರ್ ಆಗ್ತದ, ನಮ್ಗ ನಿಮ್ಗೆ ಬಾಂಧವ್ಯ ಅದ ಅಂತ ಇಲ್ಲಿ ಶುಗರ್ ಫ್ಯಾಕ್ಟ್ರಿ ಕಬ್ಬು ಕಳಿಸ್ತೀವಿ.
ಯಾವ ಬಿಲ್ರಿ.
ನೀವು ಕೊಟ್ಟದ ಅರ್ಜಿನ ಮುಂದೆ ಮ್ಯಾನೇಜ್ಮೆಂಟ್ ಪುಟಪ್ ಮಾಡ್ತೀನಿ. ಬಟ್ ಇದು ನಾ ನನಗೆ ಡೈರೆಕ್ಟ್ ಆಗಿ ನಿಮ್ಮ ಪಬ್ಲಿಕ್ ಆಗಿ ಇದು ಮಾಡಕ್ಕೆ ಏನು ಮಾತಾಡಕ್ಕಾಗಲ್ಲ.
ಹ್ಮ್.
ಯಾಕಂದ್ರೆ ನಾವು
ಮಾತಾಡ್ರಿ ಸರ್, ಅಥಾರಿಟಿ ಯಾರು ಮಾತಾಡ್ರಿ ಅವ್ರು ಕೂಡ.
ನೀವು ಐತನ ಪುಟಪ್
ಸರ್ ಸರ್, ಇದ್ರ ಅಥಾರಿಟಿ ಯಾರು ಫೋನ್ ಹಚ್ಚಿ ಮಾತಾಡ್ರಿ, ಹೆಂಗ್ ಜಮಾ ಆಗ್ತಾವ ಏನು
ಏನ್ ಮಾತಾಡ್ರಿ?
ನಾಳೆ ಶುಕ್ರವಾರ ಜಮಾ ಕೊಡ್ತಾರೆ.
ಅಲ್ಲ, ಇದು ರೈತರು ಈಗ ಮುಂದಿನ ಬಿಲ್
ಮುಂದಿನ ಬಿಲ್ ಅತಿ ಶೀಘ್ರದಲ್ಲಿ ಆಗ್ಬೇಕ್ರಿ. ರೈತರು ಕಷ್ಟದಾಗಾರ, ಬರಗಾಲ ಅದ.
ಇದು ಅರ್ಜಿ ಅವ್ರು ಕಳಿಸ್ಕೊಡ್ತೀನಿ ಅವ್ರ
ಕಳಿಸ್ಕೊಡ್ರಿ, ಫೋನ್ ಮುಖಾಂತರ ಮಾತಾಡ್ರಿ.
ಅವ್ರಿಗೆ ಮಾತಾಡ್ರಿ ಅವ್ರಿಗೆ.
ನಾನು ಬೆಳಿಗ್ಗೆ ಮಾತಾಡಿದ್ದೀನಿ ಅವ್ರ ಜೊತೆ, ಶುಕ್ರವಾರ ದಿವಸ ಮಾಡ್ತಾರೆ ಅಂತ ಹೇಳ್ಯಾರ.
ಅಲ್ಲಲ್ಲ, ಇದು ರೈತರು ಸರ್ ನೀವು ಹೇಳೋದು ಈಗ ಎಪ್ಪತ್ತೆರಡು ದಿನದ ಬಿಲ್ಗಳು ಯಾವಾಗ ಮಾಡೋದು?
ಅದು ನಾ ಹೆಂಗ್ ಹೇಳಕ್ ಬರುತ್ತೆ?
ಅವ್ರಿಗೆ ಕೇಳ್ರಿ.
ಸರ್, ಮ್ಯಾನೇಜ್ಮೆಂಟ್ ಯಾರು ಮಾತಾಡ್ರಿ.
ನೀವ್ ಯಾರು ಸಂಬಂಧ ಪಟ್ಟವ್ರು ಯಾರು ಅವ್ರ ಜೊತೆ ಮಾತಾಡ್ರಿ.
ಅವ್ರು ಮುಂಬೈ, ಕಲ್ಕತ್ತಾ ಅವ್ರು ಇರೋರು, ರೈತರು ಇಲ್ಲಿ ಸಾಯೋರು, ಯಾರಿಗೆ ಹೇಳ್ಬೇಕ್ರಿ? ನಿಮಗೂ ಅವ್ರು ಹೇಳ್ರಿ, ಸಂಘಟನೆದವ್ರು ನಿಮ್ಗೆ ಕೊಡ್ಲಾಕತ್ತಾರ. ಮತ್ತೆ ಮುಂದಿನ ದಿನಗಳಲ್ಲಿ ಫ್ಯಾಕ್ಟ್ರಿಗೆ ಏನಾರ ಆದ್ರೂ ಹೊಣೆಗಾರಿಕೆ ನೀವು ಇರ್ತೀರಿ, ಅವ್ರು ಮುಂಬೈದಾಗ ಇರ್ತಾರೆ.
ಮುಂಬೈದಾಗ ಇರೋರ ನಿಮ್ಗೆ ಏನಾರ ಆದ್ರೂ ತೊಂದರೆ ಆದ್ರೆ ಯಾರು ಜವಾಬ್ದಾರಿ ಬೇಕಿಲ್ರಿ? ನಾವು ಬಂದು ನಿಮ್ ಕೂಡ ಕಿರಿಕಿರಿ ಮಾಡೋರಿ, ನೀವೇ ಮ್ಯಾನೇಜ್ಮೆಂಟ್ ನೀವು ಇಲ್ಲಿ ಇರ್ತೀರಿ, ನಿಮ್ ಕೂಡ ಕಿರಿಕಿರಿ ಮಾಡೋರು. ನಾವು ಮುಂಬೈದಾಗ ಇರೋರು ಕೂಡ ಕಿರಿಕಿರಿ ಮಾಡಲ್ರಿ.
ನಮ್ಮ ಇದ್ರ ಸಲ ಕೇಳಕತ್ತಿಲ್ಲ, ರೈತರ ಬರಗಾಲ ಈ ವರ್ಷ. ಪಾಪ ಅವ್ರ ಪರಿಸ್ಥಿತಿ ಹೆಂಗಂತಂದ್ರೆ ಗಂಜಿ ಕುಡಿದು ಮುಖಂಗ ಈ ಸಲ. ನಮ್ಮ ನಾವು ರೈತರ ಮಕ್ಕಳೇ, ಎಲ್ಲರೂ ರೈತರೇ.
ಉಳ್ಕೊಂಡು ದೌಡ ಹಾಕೋದು ಯಾವ ಫ್ಯಾಕ್ಟ್ರಿ ನೋಡುದಿಲ್ರಿ ಎಪ್ಪತ್ತೆರಡರಿಂದ ರೇಟ್ಲೆ.
ಹಾಂ ಪ್ರಿಂಟ್
ಇಲ್ಲಿ
ಎರಡು ತೊಗೊಂಬಿಡೋಣ, ಎರಡು ಪ್ರಿಂಟ್ ತೆಗೆದಿಡೋಣ. ಹೌದಾ? ಹಾಂ
ಮೀಟಿಂಗ್ ಬಿಸಿ.
ಹಾಂ ಹಾಂ ಆಯ್ತು.
ಅವ್ರ ನಂಬರ್ ಕೊಡ್ತಾರೆ, ತೋತಿರ್ತಾರೆ ಯಾರು ಇಲ್ಲ, ಅವ್ರು ಮಾತಾಡಕ್ಕಿಂತ ಮತ್ತೆ
ಇಲ್ಲ, ಇಲ್ಲ, ಅವ್ರು
ಯಾಕೆ ಮಾತಾಡಮ್ರಿ? ನೀವು ಏನೋ ಕೆಲಸ ಮುಂದಿನ ಮಾಡ್ತೀವಿ ನಾವು, ಅವ್ರು ಕೂಡ ಯಾಕೆ ಮಾತಾಡೋಣ?
ಪೂರಾ ಜವಾಬ್ದಾರಿ ಅವ್ರ ಕಡೆಗೆ
ಲೆಟರ್ ಮಾತಾಡ್ಬೇಕಲ್ರಿ ಸ್ವಲ್ಪ, ನಾವಿಲ್ರಿ.
ಈ ಲೆಟರ್ ಮಾತಾಡ್ತೀವಿ, ನಾವು ಮಾತಾಡೋದಿಲ್ಲ, ಲೆಟರ್ ಅದು ಕೊಡ್ಲಾತೀವಿ.
ಈಗ ಹದಿನೈದು ದಿನ ಗಡುವು ಕೊಟ್ಟಿದ್ರು. ಹದಿನೈದು ದಿನದಾಗ ಏನಾದರೂ ಜಮಾ ಆಗಲಿಲ್ಲ ಅಂತಂದ್ರೆ ರೈತರ ಫ್ಯಾಕ್ಟ್ರಿ ಬಂದಾಗ ಹೊಣೆಗಾರಿಕೆ ನೀವು ಹಾಕ್ತೀರ, ಮುಂಬೈದಾಗ ಇದ್ದವ್ರು ಹಾಕ್ತಾರ.
ಆಫೀಸರ್ ಮಾತಾಡೋದು.
ಅಲ್ಲ, ಇದಕ್ಕೆ ಮ್ಯಾನೇಜ್ಮೆಂಟ್ ಯಾರು ಫ್ಯಾಕ್ಟ್ರಿ?
ಸರ್, ಶುಗರ್ ಫ್ಯಾಕ್ಟ್ರಿ ಬಂದ್ರಿಂದ ಒಬ್ಬ ಆಫೀಸರ್ ಸಿಗಲ್ರಿ. ನಾವು ದಿನನಿತ್ಯ ನೋಡ್ಕೋತೇ ಬರ್ತೀವಿ, ನಾವು ಲೋಕಲ್ ಇದೀವಿ, ಲೋಕಲ್ ತಿರ್ಗಾಡ್ತೀವಿ.
ಸರಿ, ನಾವು
ಒಬ್ಬ ಆಫೀಸರ್ ಸಿಗಲ್ಲ ಶುಗರ್ ಫ್ಯಾಕ್ಟ್ರಿ ಮುಗ್ದಿಂದ.
ನಾನು ಮಾತಾಡಕ್
ಏನಾರ ಯಾರು ಕೂಡ ಮಾತಾಡ್ಬೇಕಾದ್ರೆ ನಾವು ಜವಾಬ್ದಾರಲ್ಲ ಅಂತೀರಿ. ಆಫೀಸರ್ಗಳು ಬಂದು ವರ್ಕ್ ಮಾಡ್ಬೇಕು ಇಲ್ಲಿ ಶುಗರ್ ಫ್ಯಾಕ್ಟ್ರಿಯಾಗ. ಅವ್ರೆಲ್ಲರೂ ಹೋಗುದು ಹುಗಾರ್ ಹೋಗ್ಯಾರಿ ಅಂತೇಳಿ ಅಲ್ಲಿ ಅದ್ರ ಫ್ಯಾಕ್ಟ್ರಿ ಇಲ್ಲ, ಅದು ಮಳ್ಯಾಗದ.
ಒಂದಷ್ಟು ಕೆಲಸ ಅಷ್ಟು ಮಾಡೋದಾಯ್ತು.
ಅಲ್ಲ, ಕೇಳ್ಬೇಕು ಯಾರ್ರಿ? ಸತ್ ರೈತರು ಬಂದ್ರೆ ಕೇಳ್ಬೇಕು ಯಾರ್ರಿ ಇಲ್ಲಿ? ಏನ್ ನಿಮಗ್ ಕೇಳ್ಬೇಕಾ, ನಮಗ್ ಕೇಳ್ಬೇಕಾ, ಯಾರಿಗೆ ಕೇಳ್ಬೇಕು?
ಸರ್, ನಾವು ಬಂದ್ರೆ ಹೆಂಗಾದ್ರೆ ರೈತರು ಬಂದ್ರೆ
ರೈತರು ಅವ್ರಿಗೆ ಏನು
ಕಿಮ್ಮತ್ತಿಲ್ರಿ ಫ್ಯಾಕ್ಟ್ರಿ ರೈತರ ಕಿಮ್ಮತ್ತೇ ಇಲ್ಲ.
ಬಂದ್ರೆ ಹಿಂಗದ ಪರಿಸ್ಥಿತಿ. ರೈತರು ಬಂದ್ರೆ ಏನು?
ನಾವು ಬಂದ್ರೆ ನಮ್ದು ಎಷ್ಟದ ಅಷ್ಟು ಮಾತಾಡ್ತೀವಿ ಅಂತೀರಿ, ಯಾರಿಗೆ ಕೇಳ್ಬೇಕ್ರಿ ಫ್ಯಾಕ್ಟ್ರಿಗೆ?
ಒಂದು ಕಬ್ಬು ಕಟಾವ್ ನಡೆಯಾಗನು ಹಂಗೆ ನಡೀತಿದ್ರಿ ದಂದ. ನಾವು ನೋಡ್ಕೋತೇವೆ ಹೊಂಟಿವಿ. ಅವರು ಕಟ್ ಮಾಡ್ಲಕ್ಕ, ಕಬ್ಬು ಕಟ್ ಮಾಡ್ಲಕ್ ಬಂದ್ ಲೇಬರ್ಗಳನ್ನು ಐದ್ ಸಾವಿರ ಕೊಡ್ರಿ, ಆರ್ ಸಾವಿರ ಕೊಡ್ರಿ, ಎಂಟು ಸಾವಿರ ಕೊಡ್ರಿ, ಹತ್ತು ಸಾವಿರ ಕೊಡ್ರಿ ಅಂತ. ಅದಕ್ಕೆ ನಾವು ಜವಾಬ್ದಾರಿ ಇಲ್ಲ ಅಂತಾರೆ ಫ್ಯಾಕ್ಟ್ರಿ ಅವರು.
ಐದಾರಲ್ಲಿ ಇಪ್ಪತ್ತು ಸಾವಿರ.
ಹೌದಲ್ಲ, ಕಬ್ಬು ಕಡೆ ಟೈಮ್
ಅದು ಒಂದು ಅವಳಿನೇ.
ಅದು ಅದು ಏನ್ ಸರ್?
ಯಾವ್ದು ಒಂದರ ಸುಮ್ಮ ಒಂದರ ಪ್ರಾಬ್ಲಮ್ ಸಾಲ್ವ್ ಮಾಡಿರಿ ಫ್ಯಾಕ್ಟ್ರಿ ನಿಂತ? ಫ್ಯಾಕ್ಟ್ರಿ ಚಾಲೂ ಆದಿಂದ ಒಂದು ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ.
ಏನು ಆಫೀಸ್ ಹೋಗಿ ಭೇಟಿ ಕೇಳಿದ್ವಿ ಅವರ
ಅಲ್ಲ, ಅನ್ಸರ್ ಅಂದ್ರೆ
ಇನ್ಚಾರ್ಜ್ ನೀವು ಮಾತಾಡ್ರಿ.
ಯಾರು ಈ ಸರ್ ಸರ್ ಈಗ ಅವ್ರು ಮುಂಬೈಗೆ ಹೋಗ್ಯಾರ. ಇದಕ್ಕೆ ಏನು ಏನ ಏನ ಫ್ಯಾಕ್ಟ್ರಿಗೆ ಯಾರ ಬಿದ್ದು ಸತ್ತು ಹೊಣೆಗಾರಿಕೆ ನೀವು ಹಾಕ್ತೀರಾ, ಮುಂಬೈದಾಗ ಇರೋರು ಹಾಕ್ತಾರ?
ಏನು ರಿಲೇಟೆಡ್ ಆಫೀಸರ್ ನನ್ನ ಬಗ್ಗೆ ನಾ ಏನ್ ಹೇಳ್ಬೇಕು?
ಅಲ್ಲ, ಯಾರು?
ಸರ್ ಸರ್ ಯಾರು?
ಜತಿನ್ ಸರ್.
ಮತ್ತೆ ಅವ್ರು ಮುಂಬೈದಾಗ ಇರ್ತಾರೆ.
ಅವ್ರು ಮಾತಾಡ್ತಾರೆ.
ನಂಬರ್ ತೋರಿಸ್ತೇನೆ.
ಈಗ ಅವ್ರು ಮುಂಬೈಗೆ ಈ ಸದ್ ಈ ಸದ್ ಅವ್ರು ಹೋಗೋದ್ರಿಂದ ಯಾರಿಗಾರ ಮ್ಯಾನೇಜ್ಮೆಂಟ್ ಕೊಟ್ಟು ಹೋಗಿರ್ಬೇಕಲ್ಲ. ಇನ್ಚಾರ್ಜ್ ಯಾರಿಗೆ ಕೊಟ್ಟಿದ್ರು?
ಅವ್ರು ಕೇಳಿ ನೀವು.
ಯಾಕ್ರಿ?
ನೀವು ಕೇಳಬೇಕು.
ನೋಡ, ನಂಬರ್ ತಗೋ.
ನಾನೇ ಅಂತ.
ಈಗ ಫುಲ್ ಅವ್ರಿಗೆ ಮೇಲೆ ಪ್ರೆಷರ್ ಮಾಡೋದು ಬೇಡ. ನೀವು ಪ್ರೆಷರ್ ಮಾಡಿದ್ರಂದ್ರ
ನಾವ್ ಇವ್ರಿಗೆ ಪ್ರೆಷರ್ ಮಾಡಿದ್ರೆ ಇವ್ರು ಮ್ಯಾಲ್ನವ್ರಿಗೆ ಪ್ರೆಷರ್ ಮಾಡ್ತಾರೆ. ಇಲ್ಲ ಅಂದ್ರೆ ಇವ್ರು ಸುಮ್ಮನೆ ಇಟ್ಟೆ ಹೋಗ್ಬಿಡ್ತಾರೆ, ಮ್ಯಾನೇಜ್ಮೆಂಟ್ ಇಟ್ಟೆ ಹೋಗ್ಬಿಡ್ತಾರೆ.
ಕೂಸಂದ್ರೆ ತಾಯಿ ಮನೆ ಹಾಲು ಕೊಡ್ತಾಳ್ರಿ. ತಾಯಿ ಮನೆ ಹಾಲು ಕೊಡಲ್ಲ.
ಅವ್ರೇನ್ರಿ ಈಗ ನಾವು ಬಂದಾಗ ಒಂದ್ ಐದು ಮಿನಿಟ್ ಮಾತಾಡ್ತಾರೆ.
ಹಂಗಲ್ರಿ.